ಟೀಮೇ ಸೇರ್ಕೊಂಡು ಮಾಡಿದೀರಾ ಸರ್, ಏನ್ ನಿರೀಕ್ಷೆ ಇದೆ
ಫಸ್ಟ್ಲಿ ಮೀಡಿಯಾದವ್ರಿಗೆ ಸಾರಿ ಕೇಳ್ತೀವಿ, ಒನ್ ಅವರ್ ಡಿಲೇ ಆಯಿತು, ಕ್ಷಮೆ ಇರಲಿ. ಸೆಕೆಂಡ್ಲಿ ಏನು ಕೇಳಿದ್ದು
ಸರ್? ಎಲ್ಲ ಯೂತ್ ಟೀಮೇ ಸೇರ್ಕೊಂಡು ಮಾಡ್ತಾ ಇದ್ದೀರಾ, ಓಕೆನಾ? ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು ಎಸ್ ಎ ಪ್ರೊಡ್ಯೂಸರ್ ಆಗಿ?
ಚಯನ್ ಮೇಲೆ ನಂಗೆ ನಿರೀಕ್ಷೆ ಇದೆ. ಆ, roopeshshetty ಮತ್ತೆ ಜಾನ್ವಿ ಮೇಲೆ ತುಂಬಾ ಹೈ ಹೋಪ್ಸ್ ಇದೆ. ಜಾನ್ವಿ ಆಲ್ರೆಡಿ ಟ್ರೆಂಡಲ್ಲಿ ಇರ್ತಾನೆ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು. ರೂಪೇಶ್ ಶೆಟ್ಟಿನೂ ಅಷ್ಟೇ. ಸರ್ಕಸ್ ಸಿನಿಮಾ ಅವ್ರದ್ದು seven crores plus Tulu cinema record ಮಾಡ್ತು ಆ, roopeshshetty ಅವ್ರದ್ದು. ಚಯನ್ ಬಂದ್ಬಿಟ್ಟು is my very good very good friend. Two and half years ಇಂದ ತುಂಬಾ ಕ್ಲೋಸ್ ಫ್ರೆಂಡು. ನಮ್ಮ ಆಫೀಸ್ ಮುಂದೆನೆ ಅವ್ರದ್ದು ಆಫೀಸು. ಸೊ ಚೆನ್ನಾಗಿದೆ, ಟೀಮ್ ಒಂದು ಚೆನ್ನಾಗಿರೋದು ಸಿಕ್ತು, ಹಾಗೆ ಸಪೋರ್ಟು ಚೆನ್ನಾಗಿರೋದು ಸಿಗ್ತಿದೆ. ಮೀಡಿಯಾದವ್ರ ಕವರೇಜ್ ಆಗಲಿ, ಹರೀಶ್ ಅರಸು ಪಿ ಅವ್ರ ಅವ್ರದ್ದು ಸಪೋರ್ಟು, ಮತ್ತೆ ನಮ್ಮ ಆರ್ ಪಿ ಪ್ರಕಾಶ್ ಅಣ್ಣ. ಇವತ್ತು ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ ಅಂದ್ರೆ ಪ್ರಕಾಶ್ ಅಣ್ಣನಿಂದಾನೆ ಅದು. ತುಂಬಾ thanks Prakash ಅಣ್ಣ. ಮತ್ತೆ ಲಹರಿ ವೇಲು ಸರ್ ಅವರು ತುಂಬಾ ನಾವು ಟೀಸರ್ಗೆ ಇದು ಅದು ಆಡಿಯೋ ರೈಟ್ಸ್ಗೆ ಅಂತ ಹೋದಾಗ ಫುಲ್ ನಮ್ಮನ್ನ ಕೂರಿಸಿ ಮಾತಾಡ್ಸಿಸಿ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಬೆನ್ ತಟ್ಟಿ ಸರ್, ತುಂಬಾ thank you very much ನಿಮ್ಮ ಸಪೋರ್ಟ್ಗೆ. It's always ಅದು ವಾಕ್ಯ ಹಂಗೆ ಇರುತ್ತೆ ಅದು. ತುಂಬಾ thanks sir. ನಮ್ಮ ಸಿರುಬ ಅವರು ಮತ್ತೆ ನಮ್ಮ ನ್ಯಾನ್ಸಿ ಅಣ್ಣ ಇವತ್ತು ನ್ಯಾಷನಲ್ ಸ್ಟೇಟ್ ಅವಾರ್ಡ್ ಗೆದ್ದಿದ್ದಾರೆ. ಇವತ್ತು ಅವಾರ್ಡ್ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದಾರೆ, ತುಂಬಾ thanks ಅಣ್ಣ. ಮತ್ತೆ ನಮ್ಮ ಮಾವರು, ನಮ್ಮ ತಂದೆಯವರು ಇದುವರೆಗೂ ನಾನು ಎಲ್ಲೋ ಆಕ್ಚುಲಿ ಇತ್ತೀಚೆಗೆ ಅವ್ರು ಹೇಳಿ ನಾನು ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿದೀವಿ ಅಂತ. ಅವರು ಫಸ್ಟ್ ಕೇಳಿ ಶಾಕ್ ಆಯ್ತು.
ಅಂದ್ರೆ ನೀವು ತಂದೆಯವ್ರಿಗೆ ಹೇಳಿಲ್ವಾ ಈ ತರ ಪ್ರೊಡ್ಯೂಸ್ ಮಾಡ್ತಾ ಇದೀವಿ, ಬಂಡವಾಳ ಹಾಕ್ತಾ ಇದೀನಿ ಅಂತ?
ಅವರು ಮುಹೂರ್ತಕ್ಕೂ ಬರಲಿಲ್ಲ, ಯಾವ ಇವೆಂಟ್ಗೂ ಬರಲಿಲ್ಲ, ಅವ್ರಿಗೆ ಗೊತ್ತೇ ಇರಲಿಲ್ಲ. ಇವತ್ತೇ ಅವ್ರಿಗೆ ಇವತ್ತೇ ಇವತ್ತೇ ಫಸ್ಟ್ ಬಂದಿರೋದು ಅವ್ರ ಇವೆಂಟ್ಗೆ.
ಕೇಳೋಣ ಅವ್ರಿಗೆ, ಮಗ ಸಿನಿಮಾಕ್ಕೆ ಬಂಡವಾಳ ಹಾಕ್ತಾರೆ, ಏನ್ ಅನ್ಸ್ತಾ ನಿಮ್ಗೆ ಅಂತ ಹೇಳಿ ಆಮೇಲೆ ಮಾತಾಡ್ಸೋಣ ಅವ್ರನ್ನ.
ಆಯ್ತು ಧನಂಜಯ್.
Yes sir, thank you so much. So ಎಲ್ಲ
ಮತ್ತೆ ನಮ್ಮ heroine co producer, sorry main producer ಅವ್ರನ್ನೇ. ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್ ಬನ್ನಿ.
ನಿಮ್ ಹೀರೋಯಿನ್ ಬನ್ನಿ ಮೇಡಮ್, ದಿವ್ಯಾ ಮೇಡಮ್ ಬರ್ಬೇಕು.
ಅವರು ಫಸ್ಟ್ ಟೈಮ್ ಬರ್ತಿರೋದು ಇವೆಂಟ್ಗೆ ಅಂತ.
ಸೊ ಅವರು ಸಿನಿಮಾದ ಪ್ರೊಡಕ್ಷನ್ ಅಲ್ಲಿ ನಿಮಗೆ ಸಂಪೂರ್ಣ ಸ್ವತಂತ್ರ ಕೊಟ್ಬಿಟ್ಟಿದ್ದಾರೆ. ಎಲ್ಲಿ ಸಿನಿಮಾ ಪ್ರೊಡಕ್ಷನ್ ಹೋಗೋದಿರ್ಬೋದು, ಇವತ್ತು ಒಂದು ಪ್ರಾಡಕ್ಟ್ ಬಂದಿದೆ, ಲಾಂಚ್ ಆಗ್ತಾ ಇದೆ, ಏಳನೇ ತಾರೀಕು ಬರ್ತಾ ಇದೆ. ಸೊ ಸಂತೋಷದಿಂದ ಬಂದಿರೋ ಮೇಡಮ್, ನಿಮ್ಗೂ ಕೂಡ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಆಗಲಿ, ನಮ್ಮ ಮೂವಿ ಏನಿದೆ ಎಲ್ಲ adhipatra ಸಿನಿಮಾದ ಎಲ್ಲ ತಾರಾ ಬಳಗ ಇರ್ಬೋದು, ಇಲ್ಲಿ ಕೂತಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಇವತ್ತು ಇಲ್ಲಿ ಬಂದಿರೋದಕ್ಕೆ. ಆ, ಎಲ್ಲ ಆಕ್ಚುಲಿ ಇದು ನಮ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಇಂದ ಹಿಡಿದು ನಮ್ ಡೈರೆಕ್ಟರ್ ಇರ್ಬೋದು, ಮತ್ತೆ ಪ್ರತಿಯೊಬ್ಬ ಕಲಾವಿದನು ಅವ್ರದ್ದೇ ಅನ್ನೋ ತರ ಎಲ್ಲಾರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದ್ದಾರೆ. ಸೊ ಆಗ್ಲೇ ನೀವ್ ಹೇಳ್ದಂಗೆನೆ ಎಲ್ಲ ಹೊಸಬ್ರು ಸೇರಿ ಯಂಗ್ಸ್ಟರ್ ಸೇರಿ ಮಾಡಿದೀವಿ. ಸೊ ಎಲ್ಲ ಕರ್ನಾಟಕ ಜನತೆ ನಮ್ಗೆ ಹಾರೈಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Yes, youngster ಮಾಡಿರುವಂತಹ ಈ ಚಿತ್ರ.